ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Samrat Academy ಗೆ ಸ್ವಾಗತ. ನಾನು ಕಾವ್ಯ. ಸ್ನೇಹಿತರೆ, FDA SDA ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅಂತ ತುಂಬ ದಿನಗಳಿಂದ ಕಾಯ್ತಿದ್ದಂತಹ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಶುಭ ಸುದ್ದಿ. Kpsc ಇಂದ FDA, SDA, group A ಮತ್ತು B ಮತ್ತು ಅರಣ್ಯ ಇಲಾಖೆಯ ವಿವಿಧ ಹುದ್ದೆಗಳ ದಿನಾಂಕ ಪ್ರಕಟಣೆಯ ಸಂಪೂರ್ಣ ಮಾಹಿತಿಯನ್ನು ಇವಾಗ ನಾವು ಕೊಡಲಿದ್ದೇವೆ. ಜೊತೆಗೆ KAS mains ಪರೀಕ್ಷೆ ಕೂಡ ನಡೆಯುತ್ತೆ. ಮೊದಲನೇದಾಗಿ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಸಮೂಹ ಎ ವೃಂದದ ಸಹಾಯಕ ನಿಯಂತ್ರಕರ ಹುದ್ದೆಗಳು ಮುಖ್ಯ ಪರೀಕ್ಷೆ 31/1/2020ರಂದು ಅಧಿಸೂಚನೆಯಾಗಿತ್ತು. ಆ ಪರೀಕ್ಷೆ 21/12/2020ರಿಂದ 24/12/2020ರವರೆಗೆ 4 ದಿನಗಳ ಕಾಲ ನಡೆಯುತ್ತೆ. ಮತ್ತು gazetted probationary officers group A ಮತ್ತು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಮುಖ್ಯ ಪರೀಕ್ಷೆಯು ಸಹ 2/1/2021ರಿಂದ 5/1/2021 ಅಂದರೆ 4 ದಿನಗಳ ಕಾಲ ನಡೆಯುತ್ತೆ. ಜೊತೆಗೆ ತುಂಬ ವಿದ್ಯಾರ್ಥಿಗಳು ನಿರೀಕ್ಷೆ ಮಾಡ್ತಿದ್ದಂತಹ FDA ಪರೀಕ್ಷೆ ರಾಜ್ಯದ ವಿವಿಧ ಇಲಾಖೆಗಳಲ್ಲಿನ ಮತ್ತು ಕರ್ನಾಟಕ ಭವನ, ದೆಹಲಿಯ ಉಳಿಕೆ ಮೂಲ ವೃಂದದ ಮತ್ತು ಹೈದರಾಬಾದ್ ಕರ್ನಾಟಕ ವೃಂದದ ಸಹಾಯಕರು, ಪ್ರಥಮ ದರ್ಜೆ ಸಹಾಯಕರು ಹುದ್ದೆಗಳು ಏನು FDA notification ಆಗಿತ್ತು, ಅದ್ರದ್ದು ಎಕ್ಸಾಮ್ ಬಂದ್ಬಿಟ್ಟು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ 23/1/2021 ಶನಿವಾರ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ 24/1/2021 ಭಾನುವಾರ ನಡೆಯಲಿದೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಯಾರು ಅಪ್ ಟು SSLCವರೆಗೂ ಕನ್ನಡ ಭಾಷೆಯಲ್ಲಿ ಅಧ್ಯಯನ ಮಾಡಿಲ್ವೋ ಅವ್ರಿಗಿರುತ್ತೆ. ಮತ್ತು ಆಪ್ಷನಲ್ ಸಬ್ಜೆಕ್ಟ್ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಏನು ಓದಿರ್ತೀರಾ ಫುಲ್ ಸಾಮಾನ್ಯ ಜ್ಞಾನ ಅದು ಮತ್ತು ಕನ್ನಡ ಪರೀಕ್ಷೆ 24ನೇ ತಾರೀಕು ಇರುತ್ತೆ, 1.5 ದಿನಗಳ ಕಾಲ ನಡೆಯುತ್ತೆ. ಜೊತೆಗೆ ಕರ್ನಾಟಕ ರಾಜ್ಯ ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಇಲಾಖೆಯಲ್ಲಿನ ಸಮೂಹ ಎ ವೃಂದದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಹುದ್ದೆಗಳಿಗೆ ಮುಖ್ಯ ಪರೀಕ್ಷೆ 27/1/2021ರಿಂದ 30/1/2021 ಅಂದರೆ 4 ದಿನಗಳ ಕಾಲ ನಡೆಯುತ್ತೆ. ಇದು 5/9/2018ರಲ್ಲಿ ನೋಟಿಫಿಕೇಶನ್ ಆಗಿತ್ತು. ಕೊನೆಯದಾಗಿ SDA exam ರಾಜ್ಯದ ವಿವಿಧ ಇಲಾಖೆಗಳಿನ ಉಳಿಕೆ ಮೂಲ ವೃಂದದ ಮತ್ತು ಹೈದರಾಬಾದ್ ಕರ್ನಾಟಕ ವೃಂದದ ಕಿರಿಯ ಸಹಾಯಕರು ಅಥವಾ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಿಗೆ 29/2/2020ರಂದು ನೋಟಿಫಿಕೇಶನ್ ಆಗಿತ್ತು. ಇದರ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ 13/2/2021 ಶನಿವಾರ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ 14/2/2021 ಭಾನುವಾರ ಅಂದರೆ 1.5 ದಿನಗಳ ಕಾಲ ನಡೆಯುತ್ತೆ. SDA FDA notification ಯಾವಾಗಾಗುತ್ತೆ, ಅರಣ್ಯ ಇಲಾಖೆದು ಯಾವಾಗಾಗುತ್ತೆ ಅಂತ ಹೇಳಿ ತುಂಬ ಜನಕ್ಕೆ ಗೊಂದಲ ಇತ್ತು. ಅದನ್ನು ಇವತ್ತು ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗದವರು ಪ್ರಕಟಣೆ ಮಾಡಿದ್ದಾರೆ.
ಎಲ್ಲರೂ ಯಾರ್ಯಾರು ಎಕ್ಸಾಮ್ಸ್ಗೆ ರೆಡಿ ಆಗ್ತಾ ಇದ್ದೀರಾ, ಇನ್ನು ಕೇವಲ 76 ದಿನಗಳಿದೆ FDAಗೆ. ಮತ್ತು ಹಾಗೆ ಬೇರೆ ಬೇರೆ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಿರುವಂಥವರು ಬೇಗ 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 ಓದಿ. ನೀವು ಎಷ್ಟು ಓದ್ತೀರೋ ಅಷ್ಟು ನಿಮಗೆ ಅದರಿಂದ ಉಪಯೋಗ ಸಿಗುತ್ತೆ. ಈ ಸಲ ಆಗಿಲ್ಲ ಅಂದರೆ ಮುಂದಿನ ಸಲ ಪ್ರಯತ್ನ ಮಾಡಿ, ಆದರೆ ಪ್ರಯತ್ನದಿಂದಲೇ ಫಲ ಸಿಗುತ್ತೆ ಅಂತ ಹೇಳ್ತೇನೆ. Samrat Academy ಯನ್ನು ನೋಡ್ತಿರುವಂತಹ ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಹೆಚ್ಚು ಹೆಚ್ಚು ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಅದರಿಂದ ಬೇರೆಯವರು ಕೂಡ ಅನುಕೂಲವನ್ನು ಪಡೆದುಕೊಳ್ಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಬೇರೆ ಸ್ನೇಹಿತರಿಗೂ ಶೇರ್ ಮಾಡಿ. Thank you.